Hello everyone, welcome back to my channel. ಇದೇ ತಿಂಗಳು ಹದಿನಾರನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡೋದು. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಸಂಭ್ರಮ ಸಡಗರ ಅನ್ಬೋದು. ಕೆಲವರು ಲಕ್ಷ್ಮೀ ಕೂರಿಸಿ ಹಬ್ಬನ ಆಚರಣೆ ಮಾಡಿದ್ರೆ, ಇನ್ನು ಕೆಲವರು ಲಕ್ಷ್ಮೀ ಫೋಟೋಕ್ಕೆ ಸಿಂಪಲ್ಲಾಗಿ ಪೂಜೆ ಮಾಡಿ ಹಬ್ಬನ ಆಚರಣೆ ಮಾಡ್ತಾರೆ. ಲಕ್ಷ್ಮೀ ಕೂರಿಸಿ ಹಬ್ಬ ಮಾಡೋರು ಕೆಲವರು ಕೆಲವು ತಿಂಗಳ ಹಿಂದೆಯಿಂದನೇ ಹಬ್ಬಕ್ಕೆ ಬೇಕಾಗಿರುವ ತಯಾರಿಗಳನ್ನ ಮಾಡ್ಕೊತಾ ಇರ್ತಾರೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮುಖ್ಯವಾಗಿ ತಾಯಿಯ ಮುಖವಾಡ ಹಾಗೆ ತಾಯಿಗೆ ಉಡಿಸುವಂಥ ಸೀರೆ ತುಂಬಾ ಮುಖ್ಯ. ಬಣ್ಣ ಬಣ್ಣದ ಸೀರೆಗಳನ್ನ ಉಡಿಸಿ ಅಮ್ಮಂಗೆ ಅಲಂಕಾರ ಮಾಡಿ ಹಬ್ಬನ ಮಾಡ್ತಾರೆ, ಪೂಜೆನ ಮಾಡ್ತಾರೆ. ಅದರಲ್ಲೂ ತಾಯಿ ಮಹಾಲಕ್ಷ್ಮಿಗೆ ಪ್ರಿಯವಾದ ಬಣ್ಣದ ಸೀರೆಯನ್ನು ಉಡಿಸಿ ವ್ರತ ಆಚರಣೆ ಮಾಡಿದ್ರೆ ನಿಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗೆ ಹಣದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ, ಸಾಲ ಸಮಸ್ಯೆಯಿಂದ ದೂರ ಆಗ್ಬೋದು. ಒಂದು ಎಕ್ಸಾಂಪಲ್, ನಿಮಗೆ ಇಷ್ಟವಾಗಿರೋ ವ್ಯಕ್ತಿಗೆ ಅವ್ರಿಗೆ ಇಷ್ಟವಾಗಿರೋ ವಸ್ತುಗಳನ್ನ ಕೊಟ್ಟರೆ ಅವರು ಎಷ್ಟು ಖುಷಿ ಪಡ್ತಾರೆ ಅಲ್ವಾ? ಹಾಗೆ ತಾಯಿ ಮಹಾಲಕ್ಷ್ಮಿಯು ಆಕೆಗೆ ಪ್ರಿಯವಾದ ಬಣ್ಣದ ಸೀರೆನ ಉಡಿಸಿ ಪೂಜೆ ಮಾಡಿದ್ರೆ ತಾಯಿಯ ಆಶೀರ್ವಾದ ಸದಾ ನಮ್ಮ ಮೇಲಿರುತ್ತೆ. ಮಹಾಲಕ್ಷ್ಮಿ ಅಮ್ಮನವ್ರಿಗೆ ಅತ್ಯಂತ ಪ್ರಿಯವಾದ ಬಣ್ಣ ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಿಳಿ ಬಣ್ಣದ ಸೀರೆಗೆ ಕೆಂಪು ಬಾರ್ಡ್ರ್ ಇರೋವಂಥ ಸೀರೆ, ಹಸಿರು ಬಣ್ಣದ ಸೀರೆಗೆ ಕೆಂಪು ಬಾರ್ಡರ್, ಕೆಂಪು ಬಣ್ಣದ ಸೀರೆಗೆ ಹಸಿರು ಬಾರ್ಡರ್, ಹಾಗೆಯೇ ದೊಡ್ಡ ದೊಡ್ಡ ಬಾರ್ಡ್ರ್ ಇರೋ ಸೀರೆಗಳಂದರೆ ತಾಯಿ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಯಾವ ದೇವ್ರಿಗೂ ಮಡ್ಲಕ್ಕಿ ಸೀರೆ ಕೊಡುವಾಗ ಪ್ಲೈನ್ ಸೀರೆ ನಾವು ಕೊಡಬಾರ್ದು, ಬಾರ್ಡ್ರ್ ಸೀರೆನೇ ಕೊಡಬೇಕು. ವರಮಹಾಲಕ್ಷ್ಮಿ ಹಬ್ಬಕ್ಕೂ ದೇವಿಗೆ ಸೀರೆ ಉಡಿಸ್ಬೇಕಾದ್ರೆ ನಾವು ಬಾರ್ಡ್ರ್ ಇರೋ ಸೀರೆನೇ ತೊಗೊಂಬರ್ಬೇಕಾಗತ್ತೆ. ರೇಷ್ಮೆ ಸೀರೆ ಉಡಿಸಿದ್ರೆ ತುಂಬಾ ಒಳ್ಳೆಯದು. ರೇಷ್ಮೆ ಸೀರೆ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ರೇಷ್ಮೆಗೆ ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇರುತ್ತೆ, ತಾಯಿ ಲಕ್ಷ್ಮೀ ದೇವಿಯನ್ನು ಆಕರ್ಷಿಸುವಂಥ ಶಕ್ತಿ ಇರುತ್ತೆ. ಆದ್ದರಿಂದ ಪೂಜೆಗೆ ಆದಷ್ಟು ರೇಷ್ಮೆ ಸೀರೆ ಬಳಸಿದ್ರೆ ಒಳ್ಳೆಯದು. ಫ್ಯಾನ್ಸಿ ಸೀರೆ ಆ ಥರನ್ನೆಲ್ಲ ಬಳಸಬಾರ್ದು. ರೇಷ್ಮೆ ಸೀರೆ ಉಡ್ಸೋಕ್ಕೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಬಾರ್ಡ್ರ್ ಇರುವಂಥ ಸೀರೆನ ಉಡಿಸ್ಬೇಕಾಗತ್ತೆ. ಅದು ಕಾಟನ್ ಸೀರೆ ಆಗಿರ್ಬೋದು ಅಥವಾ ರೇಷ್ಮೆ ಸೀರೆ ಆಗಿರ್ಬೋದು, ಒಟ್ಟಿನಲ್ಲಿ ಬಾರ್ಡ್ರ್ ಇರೋ ಸೀರೆನ ಉಡಿಸ್ಬೇಕು. ಹಾಗೆ ದೇವ್ರ ಹತ್ರ ಬೇಡ್ಕೊಬೇಕು, ಮುಂದಿನ ವರ್ಷ ರೇಷ್ಮೆ ಸೀರೆ ತಂದು ಉಡಿಸೋ ಅಂತ ಶಕ್ತಿನ ಕೊಡು ತಾಯಿ ಅಂತ ಬೇಡ್ಕೊಂಡು ಪೂಜೆ ಮಾಡಬೇಕು. ಇನ್ನು ಕೆಲವರು ಕೇಳ್ಬೋದು, ಇದೇ ಬಣ್ಣದ ಸೀರೆ ಉಡಿಸ್ಬೇಕಾ, ಬೇರೆ ಕಲರ್ ಸೀರೆನ ಉಡಿಸ್ಬಾರ್ದಾ ಅಂತ ಕೇಳಿದ್ರೆ ಬೇರೆ ಬಣ್ಣದ ಸೀರೆ ಕೂಡ ಉಡಿಸ್ಬೋದು. ನಿಮಗೆ ಯಾವ ಬಣ್ಣದ ಸೀರೆ ಇಷ್ಟ ಆಗುತ್ತೋ ಅದನ್ನು ಉಡಿಸ್ಬೋದು. ಆದರೆ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಬಣ್ಣನ ನಾನು ಈಗ ವಿಡಿಯೋದಲ್ಲಿ ತಿಳಿಸಿರೋದು. ನಿಮಗೆ ಸಿಕ್ಕಿದ್ರೆ ಆ ಆ ಬಣ್ಣದ್ದು ಉಡಿಸಿ, ಇಲ್ಲಾಂದರೆ ಬೇರೆ ಬಣ್ಣದ್ದು ಉಡಿಸ್ಬೋದು. ಆದರೆ ಕಪ್ಪು ಬಣ್ಣ ಮಿಶ್ರಿತವಾಗಿರುವ ಯಾವುದೇ ಸೀರೆ ಕೂಡ ದೇವ್ರಿಗೆ ಬಳಸಬಾರ್ದು. ತಾಯಿ ಮಹಾಲಕ್ಷ್ಮಿಗೆ ದೇವಿಗೆ ಉಡಿಸುವಂಥ ಸೀರೆ ತರುವ ವಿಷಯದಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು. ಅದು ಯಾವ್ದ್ಯಾವುದು ಅಂತ ತಿಳ್ಕೊಳ್ಳೋಣ.
ನಾವು ಮೊದಲನೇದಾಗಿ ತಾಯಿಗೆ ಸೀರೆ ತರಕ್ಕೆ ಹೋಗಬೇಕಾದ್ರೆ ಒಳ್ಳೆ ಮನಸ್ಸಿನಿಂದ ಹೋಗಬೇಕು. ಕಿರಿಕಿರಿ ಮಾಡಿಕೊಂಡು ಯಾವುದೋ ದಿನ ಹೋಗಿ ಸೀರೆ ತೊಗೊಬರೋದಲ್ಲ, ಒಂದು ಒಳ್ಳೆ ದಿನ ನೋಡಿಕೊಂಡು ಹೋಗಿ ಸೀರೆನ ತೊಗೊಂಬರ್ಬೇಕಾಗತ್ತೆ. ಹಾಗೆ ಇನ್ನೊಂದು ಎರಡನೇದಂದರೆ, ಯಾರೋ ಕೊಟ್ಟಿರೋ ಸೀರೆನ ನಾವು ಲಕ್ಷ್ಮೀ ದೇವಿಗೆ ಉಡಿಸ್ಬಾರ್ದು. ಯಾವುದೇ ಫಂಕ್ಷನ್ಗೆ ಹೋಗಿರ್ತೀವಿ, ಅವರು ನಮಗೆ ಗಿಫ್ಟಾಗಿ ಯಾವುದೋ ಒಂದು ಸೀರೆನ ಕೊಟ್ಟಿರ್ತಾರೆ, ಅದನ್ನು ನಾವು ಲಕ್ಷ್ಮೀ ದೇವಿಗೆ ಉಡಿಸ್ಬಾರ್ದು. ಲಕ್ಷ್ಮೀ ದೇವ್ರಿಗೆ ಅಂತಲೇ ಹೋಗಿ ಹೊಸ್ದಾಗಿ ಸೀರೆ ತಂದು ಬಾರ್ಡ್ರು ಇರೋವಂಥ ಸೀರೆನ ತೊಗೊಬಂದು ನಾವು ಉಡಿಸಿ ಹಬ್ಬನ ಆಚರಣೆ ಮಾಡಬೇಕು. ಮುಖ್ಯವಾಗಿ ಸೀರೆ ತರಬೇಕಾದ್ರೆ ಮನೆಯಲ್ಲಿ ಅಂಟು ಮುಂಟು ಇರಬಾರ್ದು. ಮನೇಲಿ ಏನಾದರೂ ಸೂತ್ಕ ಇದ್ದರೆ, ನೀವೇನಾದರೂ ಮುಟ್ಟಾಗಿದ್ದರೆ ಲಕ್ಷ್ಮೀ ದೇವಿಗೆ ಸೀರೆ ತರೋಕ್ಕೆ ಹೋಗಬೇಡಿ. ಎಲ್ಲ ಮುಗಿದ ನಂತರ ಮನೆಯನ್ನು ಕ್ಲೀನ್ ಮಾಡಿ ಮನೆಯಲ್ಲಿ ಪೂಜೆ ಮಾಡಿ ನಂತರ ಸೀರೆ ತಗೊಂಡು ಬರಬೇಕಾಗತ್ತೆ. ಆದರೆ ಕಪ್ಪು ಬಣ್ಣ, ಬೂದ್ ಬಣ್ಣ ಈ ಥರ ಸೀರೆನ ತರೋದಕ್ಕೂ ಹೋಗಬೇಡಿ, ಉಡ್ಸೋದಕ್ಕೂ ಹೋಗಬೇಡಿ. ಲಕ್ಷ್ಮೀ ದೇವಿಗೆ ಉಡ್ಸೋಕ್ಕೆ ಅಂತ ತಂದಿರೋ ಸೀರೆನ ಯಾವುದೇ ಕಾರಣಕ್ಕೂ ಜಿಗ್ಜಾಗ್ ಮಾಡಿಸ್ಬಾರ್ದು, ಕುಚ್ಚಾಕ್ಸ್ಬಾರ್ದು, ಬ್ಲೌಸ್ ಪೀಸ್ನ ಕಟ್ ಮಾಡಿ ನಾವು ದೇವ್ರಿಗೆ ಉಡಿಸ್ಬಾರ್ದು. ಯಾವ ರೀತಿ ತಂದಿರ್ತೀವೋ ಅದೇ ರೀತಿ ಉಡಿಸ್ಬೇಕು. ಸೀರೆನ ತಂದ ನಂತರ ನಾವು ಅದಕ್ಕೆ ಗೋಮೂತ್ರ ಮತ್ತು ಗಂಗಾಜಲನ ಪ್ರೋಕ್ಷಣೆ ಮಾಡಿಬಿಟ್ಟು ಎತ್ತಿಡಬೇಕಾಗತ್ತೆ. ಅಂಗಡೀಲಿ ನಾವು ಮೈ ಮೇಲೆ ಹಾಕ್ಕೊಂಡು ನೋಡಿರಲ್ಲ, ಆದರೆ ಬೇರೆಯವರು ಹಂಗೆ ಮಾಡಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸಾವಿರಾರು ಜನ ಅಂಗಡಿಗೆ ಬಂದಿರ್ತಾರೆ, ಅದನ್ನು ಮೈ ಮೇಲೆಲ್ಲ ಹಾಕ್ಕೊಂಡು ನೋಡಿರ್ತಾರೆ. ಆದ್ದರಿಂದ ನಾವು ಮನೆಗೆ ತಂದಮೇಲೆ ಗಂಗಾಜಲ ಅಥವಾ ಅರ್ಶಿನದ ನೀರು ಅಥವಾ ಗೋಮೂತ್ರನ ಹಾಕ್ಬಿಟ್ಟು ಎತ್ತಿಡಬೇಕಾಗತ್ತೆ. ಇನ್ನು ನೆಕ್ಸ್ಟು ದೇವ್ರಿಗೆ ಉಡಿಸಿದ ಸೀರೆನ ನಾವು ಏನು ಮಾಡಬೇಕು, ನಾವೇ ಇಟ್ಕೋಬೇಕಾ ಅಥವಾ ಬೇರೆಯವ್ರಿಗೆ ಕೊಡಬೇಕಾ ಅನ್ನೋ ಅಂತ ಕೇಳೋದಾದರೆ, ನೀವೇ ಉಟ್ಟರೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ಮಕ್ಕಳು ಅಥವಾ ಸೊಸೆಗೆ ಕೊಡ್ಬೋದು, ಬೇರೆ ಯಾರಿಗೂ ಕೊಡಬಾರ್ದು. ಮನೆಗೆ ಬಂದಿರೋ ಗೆಸ್ಟ್ಗಳಿಗೆ ಅರ್ಶಿನ ಕುಂಕುಮಕ್ಕೆ ಸೀರೆನ ಇಟ್ಟು ಕೊಡೋದು, ಲಕ್ಷ್ಮಿಗೆ ಉಡ್ಸಿರೋ ಸೀರೆನ ಯಾರಿಗೂ ಕೊಡಬಾರ್ದು. ನೀವೇ ಉಟ್ಟರೆ ತುಂಬಾ ಒಳ್ಳೆಯದು. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅದರಲ್ಲೂ ಮುಖ್ಯವಾದದ್ದು ಲಕ್ಷ್ಮೀ ದೇವಿಗೆ ಉಡಿಸುವಂಥ ಸೀರೆ. ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಆದ್ದರಿಂದ ಈ ವಿಡಿಯೋದಲ್ಲಿ ತಿಳಿಸಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಮರೀದಿರ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.